ಅವಳಿ ಗ್ರಾಮಗಳಾದ ಬಸಾಪುರ ಮತ್ತು ಶೀಗಿಹಳ್ಳಿ ಕೆಎ ಗ್ರಾಮದಲ್ಲಿ ವಿಶ್ವಗುರು ಬಸವಣ್ಣ ಜಯಂತಿ ಭರ್ಜರಿ ಆಚರಣೆ. ಕಿತ್ತೂರು ತಾಲೂಕಿನ ಅವಳಿ ಗ್ರಾಮಗಳಾದ ಬಸಾಪುರ ಮತ್ತು ಶೀಗಿಹಳ್ಳಿ ಕೆಎ ಗ್ರಾಮದಲ್ಲಿ ಕಾಯಕಯೋಗಿ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಭರ್ಜರಿಯಾಗಿ ಆಚರಿಸಲಾಯಿತು. ಗ್ರಾಮದ ತುಂಬೆಲ್ಲ ತಳಿರು ತೋರಣಗಳನ್ನು ಕಟ್ಟಿ ಎತ್ತುಗಳಿಗೆ ಸಿಂಗಾರ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲೆಲ್ಲ ಜಗಜ್ಯೋತಿ ಬಸವೇಶ್ವರರ ಭಾವಚಿತ್ರವಿಟ್ಟು ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ನಡೆಸಿದ್ರು. ವಿಶ್ವಗುರು ಬಸವಣ್ಣ ಸಮಾಜದಲ್ಲಿರುವ ಅಂಕು ಡೊಂಕುಗಳನ್ನು ತಿದ್ದಿ ಸಮಾಜದಲ್ಲಿ ಇವರ ಮೇಲು ಕೀಳುಗಳನ್ನು ಹೋಗಲಾಡಿಸಲು ಸಮಾನತೆಯ ತತ್ವವನ್ನು ಬೋಧಿಸಿ ಕಾಯಕವೇ ಕೈಲಾಸ, ಕಾಯಕವೇ ನಮ್ಮ ಪರಮ ಧರ್ಮ ಎಂದರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು. ಸ್ಥಳೀಯ ಶೀಗಿಹಳ್ಳಿ ಕೆಎ ಗ್ರಾಮದ ಭೀಮರಾಣಿಯವರ ಓಣಿಯಲ್ಲಿ ಆಯೋಜಿಸಿದ ವಿಶ್ವಗುರು ಬಸವಣ್ಣನ ಜಯಂತ್ಯೋತ್ಸವವನ್ನು ಗ್ರಾಮದ ಗುರು ಹಿರಿಯರು ಹಾಗೂ ಯುವಕರು ಎಲ್ಲರೂ ಸೇರಿಕೊಂಡು ಪೂಜೆಯನ್ನ ಮಾಡಿ ನಂತರ ಅನ್ನಪ್ರಸಾದ ಸೇವೆಯನ್ನ ಏರ್ಪಡಿಸಿದ್ರು. ಭಕ್ತಿ ಭಂಡಾರಿ ಬಸವೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಸಮಾಜದಲ್ಲಿ ಇರುವ ಅಸಮಾನತೆಯನ್ನ ಹೋಗಲಾಡಿಸಲು ಅನೇಕ ಸಮಾಜ ಸುಧಾರಣೆಯನ್ನ ಕೈಗೊಂಡು ವಿಶ್ವದ ಪ್ರ ಪ್ರಥಮ ಸಂವಿಧಾನದ ಕಲ್ಪನೆಯನ್ನ ಅನುಭವ ಮಂಟಪದ ಮೂಲಕ ಎಲ್ಲ ವರ್ಗದವರಿಗೂ ಸಮಾನ ಅವಕಾಶ ದೊರಕಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದವರು. ತಮ್ಮ ವಚನ ಸಾಹಿತ್ಯದ ಮೂಲಕ ಮಾನವ ಸಮಾಜದಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಕೈಗೊಂಡರು. ಕಾಯಕವೇ ಕೈಲಾಸ ಎಂದು ಸಾರಿದ ಸಹಕಾರ ಮೂರ್ತಿ ಬಸವಣ್ಣನ ವಚನಗಳು ಇಂದಿಗೂ ಪ್ರಸ್ತುತವಾಗಿವೆ.
ಹಾಕೋಣ.
Bureau report Basavaraj Bhimrani, Bharata Vaibhava news, Channammana Kittur.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.